Hi friends, welcome to Rajini Express. Into power star puneeth rajkumar ಅವರ ಹುಟ್ಟಿದ ದಿನ. ಸೊ ಅಭಿಮಾನಿಗಳೆಲ್ಲ ಸಿಕ್ಕಾಪಟ್ಟೆ ಜೋಶಲ್ಲಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಬನ್ನಿ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
Happy birthday Puneeth Rajkumar sir, power star Puneeth Rajkumar, power star Puneeth Rajkumar.
Appu ಅಣ್ಣನಿಗೆ ಆರನ ಆರನ ಜೈಕರ ನಮ್ಗೆ ಯಾವ ಹಾಸ್ಕೊಳ್ಬಾರ್ದು. ಜನ ಆಡ್ಸಿದ್ರೆ ಮೆರವಣಿಗೆ, ಜನ ಬೆಳೆಸಿದ್ರೆ ಬೆಳವಣಿಗೆ. ಅಪ್ಪು ಸಾರ್ಗೆ, ಅಪ್ಪು ಸಾರ್ಗೆ.
ಮುತ್ತು ಕೊಡ್ತಾ ಮುತ್ತು ಕೊಡ್ತಾ ಇರ್ತಾನೆ, ಸೈಲೆಂಟ್ ಆಗಿ ಇಸ್ಕೊಂತ ಇರ್ಬೇಕು. ಅಪ್ಪು ಬರ್ಡೇ ಮಾಡ್ತಾ ಇರ್ತಾನೆ, ಪಬ್ಲಿಕ್ ಜಾಸ್ತಿ ಇರ್ಬೇಕು. ಹುಟ್ಟು ಹಬ್ಬದ ಶುಭಾಶಯಗಳು.
ಭೂಮ್ನೆ ಭೂಮ್ನಾಗೆ ಬೆಳೆ ಐತೆ, ರಾಯಚೂರು ಜಿಲ್ಲೆದಾಗ ಅಪ್ಪು ಹುಡುಗರ ಹವ ಐತೆ.
ನಾನು ಇಲ್ದೇ ಇದ್ದಾಗ ದೊಡ್ಡ ಮನೆ ಮುಟ್ಟಿದ್ದಲ್ಲ, ನಾನು ಇಲ್ದೇ ಇದ್ದಾಗ ದೊಡ್ಡ ಮನೆ ಮುಟ್ಟಿದ್ದಲ್ಲ, ನಾನು ಬಂದ್ಮೇಲೆ ಮುಟ್ಟೋಣ. ಜೈ ಪವರ್ ಸ್ಟಾರ್.
ಎಷ್ಟೇ ತಾಕತ್ತಿದ್ರೆ ಎಲೆಕ್ಟ್ರಿಕ್ ಕಂಬ ಮುಟ್ಬೋದು, ಆದ್ರೆ ಈ ಪವರ್ನ ಟಚ್ ಮಾಡಕ್ಕಾಗಲ್ಲ. ಅಪ್ಪ
ರಾಮು ಪವರ್ ಅಂತೇಳಿ ನಾ ಇಲ್ಲಾರ್ದಾಗ ಮುಟ್ಟಿದ್ದಲ್ಲ ದೊಡ್ಡ ಮನೆ. ನಾ ಎಂಟು ಕೊಟ್ಟಾದ್ಮೇಲೆ ಮುಟ್ ನೋಡ ದೊಡ್ಡ ಮನೆನ ಗಂಗಾವತಿಯಿಂದ. ಸೂಪರ್ ಖುಷಿ ಅನ್ಸುತ್ತೆ. ನಮ್ಮ ಬಾಸ್ ಸಿಕ್ಕರೆ ಇನ್ನು ಖುಷಿ ಅನ್ಸುತ್ತೆ. ಜೈ ಪವರ್ ಸ್ಟಾರ್.
ಬಸ್ ಚಾಮರಾಜನಗರದಿಂದ ಬಂದಿದ್ದೇನೆ. ನನ್ನ ಹೆಸರು ಶಿವರಾಜ್ ಅಂತ. puneeth rajkumar ತುಂಬಾ ಇಷ್ಟ. ಪವರ್ ಸ್ಟಾರ್ Puneeth Rajkumarಗೆ. ಈ ಊರಿಗೆ ನೀ ಪವರ್ ಕಿತ್ಕೊಂಡಿದೆ, ಆದ್ರೆ ಈಗ ಈ ಊರಿಗೆ ಪವರ್ ಬಂದಾಯ್ತು. ಮರ್ಯಾದಿಂದ ಹೇಳ್ತದೆ, ನೀ ಕೋಪ ಮೋಸ ದುರಂಕಾರ ಇರೋದು ಈ ಪವರ್ನ ಮುಟ್ಟಾಕ್ ಬರ್ಬೇಡ, ಸುಟ್ಟೋಗ್ಬಿಡ್ತೀಯಾ.
ಎಲೆಕ್ಟ್ರಿಕ್ ಕಂಬ, ನನ್ನ ಹೆಸರು ಮಾಳು ಅಂತ, ಯಾದಗಿರಿಲಿಂದ ಬಂದಿದ್ದೀನಿ. ಎಲೆಕ್ಟ್ರಿಕ್ ಕಂಬನ ಹಿಡಿಬೋದು, ಆದ್ರೆ ಈ ಪವರ್ ಹಿಡಿಯೋದು ತುಂಬಾನೇ ಕಷ್ಟ.
ಪ್ರೀತಿಸೋರ್ಗೆ ಬಾಲಕ, ಕೆಣಕ್ದವ್ರಿಗೆ ಕೀಚಕ, ಅಭಿಮಾನಿಗಳಿಗೆ ಅಪ್ಪು, ಸ್ವಾಭಿಮಾನಕ್ಕೆ ಅರಸ, ದೊಡ್ಡ ಮನೆ ಕುಲ ಕುಲದೀಪ, one and only power star Puneeth Rajkumarಗೆ.
ಮೊದಲಿಗೆ ಅಪ್ಪು ಅಣ್ಣಗೆ, ಪವರ್ ಸ್ಟಾರ್ Puneeth Rajkumarಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಯಾದಗಿರಿಯಿಂದ ಬಂದಿರೋದು. ಹಾ, ತುಂಬಾ ಖುಷಿ ಆಯ್ತು.
ಮೊದಲಿಗೆ puneeth rajkumar ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. Star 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 star.
Power star Puneeth Rajkumarಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೊಡ್ಡ ಮನೆ ಉಲೆ ಮುಟ್ಟಿದ್ರೆ ಬಲೆ. Star star power star.
ಯಾರೇ ಬರ್ಲಿ ಯಾರೇ ಇರಲಿ, ನಿನ್ನ ರೇಂಜ್ಗೆ ಯಾರಿಲ್ಲ ಪವರ್ ಸ್ಟಾರ್ಗೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಅಪ್ಪು ಅಭಿಮಾನಿಗಳ ಅಭಿಮಾನ. ಅಂದಹಾಗೆ ಇನ್ನೂ ಕೂಡ ಮುಗ್ದಿಲ್ಲ, ಇನ್ನ ಎರಡು ಎಪಿಸೋಡ್ ಇದ್ರ ಮೇಲೆ ಬರುತ್ತೆ. ಸೊ ಮಿಸ್ ಮಾಡ್ದೆ ಆ ವಿಡಿಯೋಗಳನ್ನ ನೋಡಿ. ಆ, ಅಂದಹಾಗೆ ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಅನ್ನೋದನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸಲ್ಲಿ ಅಪ್ಪು ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಅಪ್ಪು ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.